ಹೋಗಬೇಕೆಂದು ಬಂದಿದ್ದೇನೆ, ಹೋಗಿ ಬರಲೇ?
ಕಾರ್ತವೀರ್ಯ, ಮಧ್ಯಾಹ್ನದ ಹೊತ್ತು, ಊಟದ ಸಮಯ. ಈ ಸಮಯದಲ್ಲಿ ಬಂದವರಿಗೆ ಊಟವನ್ನು ವಿರಚಿಸಬೇಕಾದದ್ದು ಗೃಹಸ್ಥನಾದ ನನ್ನ ಧರ್ಮ. ಆದ್ದರಿಂದ ಹೇಳುತ್ತಿದ್ದೇನೆ, ನನ್ನ ಧರ್ಮವನ್ನು ಪಾಲಿಸುವುದಕ್ಕಾಗಿ ನೀನು ನಮ್ಮ ಆತಿಥ್ಯವನ್ನು ಸ್ವೀಕರಿಸಿಯೇ ಹೋಗಬೇಕು.
ಆದೀತು ಮುನಿವರ್ಯರೇ, ನಿಮ್ಮ ಇಚ್ಛೆಯಂತೆ ಆಗಲಿ.
ತೈತ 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 ಆ
ಶಬಲೆ, ಬಂದ ಅತಿಥಿಗಳಿಗೆ ಸರಿಯಾದ ಊಟದ ವ್ಯವಸ್ಥೆಯನ್ನು ಮಾಡಮ್ಮ.
ದೇಂ ತೈತ ದೇಂ ತೈತ ದೇಂ ತೈತ ದೇಂ.
ಆಹಾ ಆಹಾ, ಎಂತಹ ಊಟ, ಎಂತಹ ಊಟ!
ಆಹಾ ಆಶ್ಚರ್ಯ ಎನ್ನಯ್ಯ, ಬಹಳ ಸೈನ್ಯಗೆ ನಿಮಿಷ ಮಾತ್ರದೇ. ಆಹಾ ಇದೇನಾಶ್ಚರ್ಯ ಎನ್ನಯ್ಯ, ಬಹಳ ಸೈನ್ಯಗೆ ನಿಮಿಷ ಮಾತ್ರದೇ. ವಹಿಲದಿಂದುಣಿಸಿದನು ನೋಡ್ಪಡಿ, ವಹಿಲದಿಂದುಣಿಸಿದನು ನೋಡ್ಪಡಿ, ಮಹಿಯ ಮರನೋ. ಆ
ಆಹಾ ಆಹಾ, ಎಂತಹ ಮೃಷ್ಟಾನ್ನ ಭೋಜನ, ಎಂಥ ರುಚಿಕರವಾದ ತಿನಿಸು! ಆದರೆ ಇದು ಹೇಗೆ ಸಾಧ್ಯವಾಯಿತು?
ಹ್ಮ್
ನನ್ನ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಮೂಡಿತಲ್ಲ.
ಹ್ಮ್
ಹಾ, ಮುನಿಗಳನ್ನೇ ಕೇಳುತ್ತೇನೆ. ಸ್ವಾಮಿ, ಒಂದು ಕುತೂಹಲಕ್ಕೆ ಒಳಗಾದೆ.
ಹ, ಕೇಳು ಅರಸ.
ಇಂತಹ ಆಶ್ರಮದಲ್ಲಿ ನಮ್ಮವರಿಗೆ ಯಾರಿಗೆ ಹೇಗೆ ಬೇಕೋ ಅವರವರ ಅಭಿರುಚಿಗೆ ತಕ್ಕಂತೆ ಅಡುಗೆ ಮಾಡಿ ಬಡಿಸಿದ್ದೀರಿ.
ಹ ಹ
ಹಾಗಾಗಿ ಕೇಳುತ್ತಾ ಇದ್ದೇನೆ, ಇದು ಯಾರ ಮಹಿಮೆ? ಇದು ಹೇಗೆ ಸಾಧ್ಯವಾಯಿತು ಸ್ವಾಮಿ, ಹೇಳಬಹುದೇ?
ಜನಪಾಲ, ಇಷ್ಟೊಂದು ಕಡಿಮೆ ಸಮಯದಲ್ಲಿ ಯಾವ ಲೋಪವೂ ಇಲ್ಲದೆ ಇಂಥದ್ದೊಂದು ಊಟ ವಿರಚಿಸಲಾಗಿದೆ ಎಂದಾದರೆ ಇದು ಭೌಮವಾದದ್ದಲ್ಲ, ಇದು ದಿವ್ಯವಾದದ್ದು.
ಆಹಾ
ಸುರಪಾಲನಾದಂಥ ಇಂದ್ರ ಕೊಟ್ಟ ಕಾಮಧೇನುವಿನ ಸಂತಾನ ಶಬಲೆ.
ಹ್ಮ್
ಆದ್ದರಿಂದ ಇದು ನಮ್ಮ ಮಹಿಮೆಯಲ್ಲ, ಶಬಲೆಯ ಮಹಿಮೆ.
ಹಾ, ಹಾ ಸ್ವಾಮಿ, ಸಾಮದಿಂದ ಒಂದು ಮಾತು ಕೇಳಲೆ?
ಕೇಳು ಅರಸ.
ಚಕ್ರವರ್ತಿಯಾದ ನನಗೆ ಆ ಧೇನುವಿನ ಮೇಲೆ ಆಸೆ ಉಂಟಾಗಿದೆ.
ಹಾ
ಹಾಗಾಗಿ ದಯಮಾಡಿ ಆ ಧೇನುವನ್ನು ನನಗೆ ಕೊಟ್ಟು ಬಿಡಿ.
ಕಾರ್ತವೀರ್ಯ, ಯಾವುದೇ ಕಾರಣಕ್ಕೂ ಆ ಧೇನುವನ್ನು ನಾನು ನಿನಗೆ ಕೊಡುವುದಿಲ್ಲ.
ಕೊಡುವುದಿಲ್ಲ ಅಂತಾದರೆ ನಾನು ಬಿಡುವುದೂ ಇಲ್ಲ.
ಕಾರ್ತವೀರ್ಯ, ನಮ್ಮವರ ಕೋಪವನ್ನು ತ್ಯಜಿಸಿದಕ್ಕಾಗಿ ನೀನು ಇಷ್ಟು ಹೊತ್ತು ನಿಂತು ಮಾತನಾಡಲು ಸಾಧ್ಯವಾಯಿತು. ಅವರೆಲ್ಲಿಯಾದರೂ ಮೊದಲಿನ ಹಾಗೆಯೇ ಕೋಪದಲ್ಲಿಯೇ ಇದ್ದದ್ದು ಹೌದಾದರೆ ಇಲ್ಲಿ ಕಥೆಯೇ ಬೇರೆಯಾಗಿರುವುದು. ಹಾಗಾಗಿ ಹೇಳುತ್ತಾ ಇದ್ದೇನೆ, ಈಗಲೇ ಇಲ್ಲಿಂದ ನಡೆ ಮನೆಗೆ.
ಓಹೋ, ಹಾಗೂ ಯಾರಲ್ಲಿ ಆ ಧೇನುವಿನ ಕುತ್ತಿಗೆಗೆ ಹಗ್ಗವನ್ನು ಹಾಕಿ ಎಳೆಯಿರಿ. ಕೊಂಡು ಹೋದರೆ ತಡೆಯುವರು ಯಾರು? ನೋಡುತ್ತೇನೆ ನೋಡುತ್ತೇನೆ.
ಶಿವ ಶಿವ ಹಾದಿಯನೆಸಗುತ್ತಲೀ ಪುರಿಯೇ ಧೇನುವಾವನಿವನೊಯ್ಯನೆ ತಾನದಿ ಛಲದಿಂದ, ಧೇನುವಾವನಿಪನೊಯ್ಯನೆ ತಾನದಿ ಛಲದಿಂದ. ಆ
ಅಯ್ಯೋ ಅಯ್ಯೋ, ಇದೇನಾಗಿ ಹೋಯಿತು?
ಸ್ವಾಮಿ, ನೀವು ಕೋಪವನ್ನು ತ್ಯಜಿಸಿದಕ್ಕಾಗಿ ಅವನು ಇಂದು ನಮ್ಮ ಧೇನುವನ್ನು ಬಲದಿಂದ ತೆಗೆದುಕೊಂಡು ಹೋಗುತ್ತಿದ್ದಾನೆ.
ನಿಂಗೆ ಹೊರಡ್ತೀರಾ? ನಾನು ಬತ್ತೆ. ನಿಂಗೆ ಹೊರಡಿ, ನಾನು ಬತ್ತೆ.
ಮಗ ರಾಮನೂ ಇಲ್ಲಿ ಇಲ್ಲವಲ್ಲ, ಏನು ಮಾಡುವುದು?
ನಿಂಗೆ ಹೋಗಿ, ನಾನು ಬತ್ತೆ. ಏನಾದ್ರು ಮಾಡಿಕೊಂಡು ಬರ್ತೇನೆ.
ಏನು ಮಾಡುವುದು?
ಭೀತ ಹರುಷದಿ ಚಿಂತಿಸುವ ನಿಜ ದಾತನ ಕ್ಷಣದಿ ಬಂದು ವಿನೋದ ಕಿಲ್ಬಿಷರಾಮ ಪದಕರ್ಕದಲ್ಲಿ ಇಂತೆಂತ
ಮಾಡಿ.
ತೈ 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 ತೈ
ಜನಕಾಭವನಾಗಿ ರಾಮನ ಪ್ರಣಾಮಗಳು.
ಶುಭವಾಗಲಿ ಮಗನೇ.
ಬಂದು ನೋಡಿದರೆ ಆಶ್ರಮದ ವಾತಾವರಣ ಶಾಂತಿ ನೆಮ್ಮದಿಯ ನೆಲೆಬೀಡಾಗಿತ್ತು. ಆದರೆ ಇಂದು ಅಶಾಂತಿಯ ತಾಣವಾಗಿದೆ. ಯಾಕೆ? ನಿಮ್ಮ ದುಃಖಕ್ಕೆ ಕಾರಣವೇನು?
ಮಗನೇ ರಾಮ, ಬೇಟೆಯ ನೆವನದಿಂದ ಬಂದಂತಹ ಕಾರ್ತಕಿ ಕಾರ್ತಿಕೇಯ ಹಾಗೂ ಅವನ ಸಂಗಡಿಗರಿಗೆ ನಮ್ಮ ಶಬಲೆಯ ಮುಖೇನ ಉಣಬಡಿಸಿದರೆ, ಉಣಬಡಿಸಿದ ಶಬಲೆಯನ್ನೇ ತಮ್ಮ ಪರಾಕ್ರಮದಿಂದ ಬಲದ ಬಲಾತ್ಕಾರದಿಂದ ಹೊತ್ತೊಯ್ದ ಮಗನೇ, ಹೊತ್ತೊಯ್ದ.
ಹಾ ಹ್ಮ್ ಜನಕ,
ಲಂಡನ ತಲೆಯನ್ನು ಖಂಡಿಸುತ್ತಲೇ ಭೂಮಂಡಲ ತಿರುಗುವೇನು. ತೋದಿನ ತಗದಿನ ತೈತ ದಿನ ದಿನ
ಜಲಕ, ಚಿಂತಿಸಬೇಡಿ. ಆಶ್ರಮವನ್ನು ರಕ್ಷಣೆ ಮಾಡಬೇಕಾದ ಅರಸ ಭಕ್ಷಣೆ ಮಾಡುವುದಕ್ಕಾಗಿ ಮುಂದಾಗಿದ್ದಾನೆ ಅಂತಾದರೆ ತಕ್ಕ ಮದ್ದನ್ನು ಅರಿಯುತ್ತೇನೆ. ಕೊಡಿ ಅಪ್ಪಣೆ.
ಮಗನೇ, ಸಾಮದಿಂದಲೇ ಮೊದಲು ಕೇಳು. ಅವನು ಕೇಳಲಿಲ್ಲಂತಾದರೆ ಯುದ್ಧವನ್ನು ಮಾಡಿಯಾದರೂ ನಮ್ಮ ಧೇನುವನ್ನು ಬಿಡಿಸಿಕೊಂಡು ಬಾ. ಹೋಗಿ ಬಾ ಮಗನೇ, ಶುಭವಾಗಲಿ.
ಆದೀತು. ತಂದೆ ತಾಯಿಯ ಆಶೀರ್ವಾದ ಪಡೆದಾಯಿತು. ನೇರವಾಗಿ ಮಹೇಶ್ವರಪುರಕ್ಕೆ.
ಬಂದನೇ ಸಿರಿಯರಸನಿಲ್ಲಿಗೆ, ಬಂದನೇ ಸಿರಿಯರಸನಿಲ್ಲಿಗೆ. ಚಂದದಿಂದಲೇ ವಿಪ್ರರೂಪದೇ ಬಹಳ ಚಂದದಿಂದಲೇ ವಿಪ್ರರೂಪದಿ ಹಿಂದೆ ಚಕ್ರದ ಕರುವ ಇಳಿಸುವೆನೆಂದ ಮಾತಿನಲ್ಲಿ, ಹಿಂದೆ ಚಕ್ರದ ಗರ್ವ ಇಳಿಸುವೆನೆಂದ ಮಾತಿನಲ್ಲಿ ಬಂದರೆ ನಾದೀಗ ಬೆದರೆನು, ಬಂದರೆ ನಾಯ್ತೀಗ ಬೆದರೆನು. ಇಂದಿರೇಶನ ಪದಕ್ಕೆ ಮಮ ಶಿರ, ಇಂದಿರೇಶನ ಪದಕ್ಕೆ ಮಮ ಶಿರ ಚಂದದಿಂದ ಅರ್ಪಿಸುವೆ, ಬಹಳ ಆನಂದದಿಯೋ ಅರ್ಪಿಸುವೆ ಪರಿಜನ ವೃಂದ ಸಹಿತಿಗ, ಪರಿಜನ ವೃಂದ ಸಹಿತಿಗ. ಆ.
ಬಂದನೆ ಸಿರಿಯರಸ, ಬಹಳ ಚಂದದ ವಿಪ್ರರೂಪ, ಅವತಾರ ಪುರುಷ, ಪೂರ್ಣ ಕಲೆಯಿಂದ ಕೂಡಿದಂತಹ ಪರಶುರಾಮ ಅವತಾರದಲ್ಲಿ ಬಂದಿದ್ದಾನೆ.
ಹ್ಮ್ ಹ್ಮ್ ಓಹೋ,
ಹಾಗಾದರೆ ಇವ ಯಾರು?
ಯಾರು?
ವೈಕುಂಠವಾಸಿಯಾದ ಶ್ರೀಮನ್ನಾರಾಯಣ. ಒಂದು ಕಾಲದಲ್ಲಿ ಅವನ ಕರದಲ್ಲಿ ರಾರಾಜಿಸುತ್ತಿದ್ದ ಸುದರ್ಶನನೇ ನಾನು.
ಹ್ಮ್ ಓಹೋ.
ಗರ್ವದಿಂದ ಮುಂದುವರಿದ ಹೊತ್ತಿನಲ್ಲಿ ಅವನಿಂದ ಶಾಪಗ್ರಸ್ತನಾಗಿ ಭೂತಳದಲ್ಲಿ ಧರಾತ್ಮನಾಗಿ ಹುಟ್ಟಿಕೊಂಡೆ.
ಹ್ಮ್ ಹ್ಮ್
ಹಾಗಾಗಿ ಇಂದು ಅವನು ಬಂದದ್ದು ಧೇನುವನ್ನು ಮಾತ್ರವಲ್ಲ, ನನ್ನನ್ನೂ ಸಹ ವೈಕುಂಠದ ಕಡೆಗೆ ಕರೆದುಕೊಂಡು ಹೋಗುವುದಕ್ಕೆ ಎಂದು ಅರ್ಥವಾಯಿತು.
ಹಾ ಓಹೋ.
ಹಾಗಾಗಿ ನನ್ನ ಜೊತೆ ಇರುವಂತಹ ಕಾಲಾಜ್ಞ, ಸತ್ರಜಿತು ಮೊದಲಾದವರನ್ನು ಸೇರಿಸಿಕೊಂಡು ಅವನನ್ನು ಎದುರಿಸುತ್ತೇನೆ ಎದುರಿಸುತ್ತೇನೆ.
ಹ್ಮ್ ಹ್ಮ್ ಆ ನಿಲ್ಲು ನಿಲ್ಲು ವೀರನೇ, ಕೆಳಗೆ ಬಂದು ಎದುರು ನಿಂತ ವೀರನೇ.
ಎಲ್ಲೋ ಬಾಲಕ, ಶಸ್ತ್ರಾಸ್ತ್ರಗಳನ್ನು ಹಿಡಿದುಕೊಂಡು ಬಂದು ನನ್ನ ಎದುರಿಗೆ ಯುದ್ಧಕ್ಕೆ ನಿಂತಿದ್ದೀಯ.
ಹಾ, ಹೌದು.
ಒಂದು ಮಾತು ಹೇಳುತ್ತಿದ್ದೇನೆ ಕೇಳು.
ಏನು?
ಈಗಲೇ ನಿನ್ನ ಕೈಯಲ್ಲಿ ಇರುವ ಶಸ್ತ್ರಗಳನ್ನು ಕೆಳಗಿರಿಸಿ ನಡೆಯಲಿನ ಮನೆಗೆ.
ಹ್ಮ್ ಮನೆಯವರು ಯಾರೆಂದು ಆಮೇಲೆ ನೋಡುವ, ಮೊದಲು ನನ್ನನ್ನು ಎದುರಿಸು.
ಮತಿಹೀನ ವಿಪ್ರನೇನು ತಿತ್ತ ತಿತ್ತ.
ಎಲ್ಲ ಭಾರ್ಗವರಾಮ, ಹಿಂದೆ ಮುಂದೆ ಯೋಚಿಸದೆ ಕೈಗಳಲ್ಲಿ ಆಯುಧವನ್ನು ಹಿಡಿದು ಮುಂದತ್ತು ಬರುತ್ತಾ ಇದ್ದೀಯಾ?
ಹಾ, ಹೌದು.
ಒಂದು ಕೈಯಲ್ಲಿ ದರ್ಭೆ, ಇನ್ನೊಂದು ಕೈಯಲ್ಲಿ ಕಮಂಡಲವನ್ನು ಹಿಡಿಯುವ ಕೈಗಳಲ್ಲಿ ಕ್ಷತ್ರಿಯರ ಹಾಗೆ ಶಸ್ತ್ರಾಸ್ತ್ರಗಳನ್ನು ಹಿಡಿದು ಬಂದಿದ್ದೀಯಾ?
ಹೌದು.
ಸಾಮದಿಂದ ಹೇಳುತ್ತಾ ಇದ್ದೇನೆ, ನಿನಗೆ ಇದೆಲ್ಲ ಬೇಡ.
ಹಾ,
ಸುಮ್ಮನೆ ಬಂದ ಹಾಗೆ ಹಿಂದಕ್ಕೆ ಹೋಗು.
ಹಿಂದಕ್ಕೆ ಹೋಗುವವರು ಯಾರು ಎಂದು ಆಮೇಲೆ ನೋಡುವ, ಮೊದಲು ನನ್ನನ್ನು ಎದುರಿಸು.
ಅರರೆ ಮುನಿ ಕುಮಾರನಾಗೆ ತೈ ತಗಿಡದೆ ಅರರೆ ಮುನಿ ಕುಮಾರನಾಗೆ ದುರಗೆ ಬಂದು ನಮ್ಮ ಸೆಣಸಿ, ದುರಗೆ ಬಂದು ನಮ್ಮ ಸೆಣಸಿ ತಗಿಡದೆ ಹೊರದಿ ಸೆಣಸಿ ಸಾವುದೀಗ ಸರಿಯೋ ವಿಪ್ರ.
ಎಲ್ಲ ಭಾರ್ಗವರಾಮ, ವಿಪ್ರತರಣನಾದ ನೀನು ಒಂದು ಕ್ಷಾತ್ರ ತೇಜಸ್ಸನ್ನು ಒಬ್ಬ ಚಕ್ರವರ್ತಿಯನ್ನು ಕೆಣಕುವುದರ ಮೂಲಕವಾಗಿ ನಿನ್ನ ಬದುಕನ್ನು ಹಾಳು ಮಾಡಿಕೊಳ್ಳಬೇಡ.
ಓ ಹ್ಮ್ ಹಾ,
ಜಾಗೃತೆ.
ಜಿರುನೆ ಬೋಲಾದಿರುವ ಕ್ರೂರ ತೋಲಿನ ಲಗದಿನ ತೋಲಿನ ಲಗದಿನ ತೈತ ಚಿನ್ನ ದಿನ.
ಎಲ್ಲ ಕಾರ್ತವೀರ್ಯ, ನೀನು ನನ್ನನ್ನು ಸಣ್ಣ ಎಂದು ಹೇಳುತ್ತಿದ್ದೀಯ.
ಹೌದು.
ಆದರೆ ಹಿಡಿದಿರುವ
ಪರಶುವಿಗೆ ಬಾಲತನವೆಂಬುದು ಇಲ್ಲ. ಮಾಡಿದ್ದು ತಪ್ಪೆಂದು ತಂದೆಯವರ ಕಾಲಿಗೆ ಬಿದ್ದು ಕ್ಷಮೆಯನ್ನು ಯಾಚಿಸು. ಇಲ್ಲದಿದ್ದರೆ ನನ್ನನ್ನು ಎದುರಿಸಬೇಕಾಗುತ್ತದೆ.
ಸರಿ, ಬಾ ಮುಂದೆ.
ಇರುವುದೆನ್ನುತ್ತ ಬಳಿಕ ನುಡಿದ ನೃಪಗೆ ರೋಷವೇ.
ಅರೆರೇ, ಏನು ಆಶ್ಚರ್ಯವಿದು! ಹಿಡಿದಿರುವ ಪರಶುವಿನಿಂದ ತೋಳನ್ನು ಕತ್ತರಿಸಿದರೂ ಕೂಡ ಮತ್ತೆ ಮತ್ತೆ ಚಿಗುರುತ್ತಾ ಇದೆಯಲ್ಲ, ಯಾಕೆ ಹೀಗೆ?
ಹ್ಮ್
ಓಹೋ, ತಿಳಿಯಿತು, ಅಮೃತ ಕಲಶ ಇದೋ ಇದು.
ಹ್ಮ್ ಭೃಗುದೇವ ಕುಲಂಭಾನು ಸಹಸ್ರಬಾಹುರ್ಮಥನ ರೇಣುಕಾನಯನಾನಂದೋ ಪರಶುಂ ವಂದೇ ವಿಪ್ರದನ ಪರಶುಂ ವಂದೇ ವಿಪ್ರಧನ. ಆ ಮುರಳಿಯ ನಾದವ ಕೇಳಿ ಬನ್ನಿ, ಮುರಳಿಯ ನಾದವ ಕೇಳಿ. ಕಂಗೊಳಿಸುವ ಬೆಳದಿಂಗಳ ಸೊಬಗಿಲಿ ತಂಗಾಳಿಯ ಸುಖದಿ, ಶ್ರೀರಂಗನ ತಂಗಾಳಿಯ ಸುಖದಿ. ಶ್ಯಾಮಲಾಂಗನು ತನ್ನ ಕೋಮಲ ಕರದಲ್ಲಿ, ಶ್ಯಾಮಲಾಂಗನು ತನ್ನ ಕೋಮಲ ಕರದಲ್ಲಿ ಆ ಮುರಳಿಯ ಪಿಡಿಯೇ ಹೃದಯದಲ್ಲಿ ಪ್ರೇಮವು ತುಂಬುವುದು, ಹೃದಯದಲ್ಲಿ ಪ್ರೇಮವು ತುಂಬುವುದು. ಮುರಳಿಯ ನಾದವ ಕೇಳಿ ಬನ್ನಿ, ಮುರಳಿಯ ನಾದವ ಕೇಳಿ ಬನ್ನಿ, ಮುರಳಿಯ ನಾದವ ಕೇಳಿ. ನಿನ್ನತ್ತ.
ಪರಶುರಾಮನಾಗಿ ಶಿವಾಂಶ್,
ಕಾರ್ತವೀರ್ಯಾರ್ಜುನನಾಗಿ ಆದ್ಯ, ಕಾಲಜ್ಞನಾಗಿ ಆದ್ಯ,
ರೇಣುಕೆಯಾಗಿ ಆದ್ಯ ಶ್ರೀವಲ್ಲಿ,
ಜಮದಗ್ನಿಯಾಗಿ ಉಮಾದೇವಿ.
ಶತ್ರುಜಿತುನಾಗಿ ಪುಣ್ಯ.
ಮುರಳಿಯ ನಾದವ ಕೇಳಿ ಬನ್ನಿ, ಮುರಳಿಯ ನಾದವ ಕೇಳಿ ಬನ್ನಿ, ಮುರಳಿಯ ನಾದವ ಕೇಳಿಯೇ. ಮಂದರದಿ ಪುರನಿಲಯೇ ದುರ್ಗಾಂಬಿಕೆ, ಮಂದರದಿ ಪುರನಿಲಯೇ ದುರ್ಗಾಂಬಿಕೆ. ಅಮ್ಮ ಶರಣರ ಪೊರೆಯಮ್ಮ ಜಗದಂಬಿಕೆ, ಅಮ್ಮ ಶರಣರ ಪೊರೆಯಮ್ಮ ಜಗದಂಬಿಕೆ. ಹರನರಸಿಯೇ ನೀನು ಶರಣರ ಪೊರೆಯುತ, ಹರನರಸಿಯೇ ನೀನು ಶರಣರ ಪೊರೆಯುತ, ಹರಿವಾಣ ನೈವೇದ್ಯ ಹೂವಿನ ಪೂಜೆ, ಯಕ್ಷಗಾನದ ಸೇವೆ, ಯಕ್ಷನಾಟ್ಯದ ಸೇವೆ, ಯಕ್ಷಗಾಯನ ಸೇವೆ ಕೈಗೊಂಬೆ ಮಾತೆ. ಯಕ್ಷಗಾನದ ಸೇವೆ, ಯಕ್ಷನಾಟ್ಯದ ಸೇವೆ, ಯಕ್ಷಗಾಯನ ಸೇವೆ ಕೈಗೊಂಬೆ ಮಾತೆ. ಮಂಗಲ ಜಯ ಜಯದು ದುರ್ಗಾಂಬಿಕೆ, ಮಂಗಲ ಜಯ ಜಯದು ಅಮ್ಮ ಅಮ್ಮ. ಆ ಆ ಆ ಅಮ್ಮ. ಆದಿದೇವ ಸಕಲಾಗಮ ಪೂಜಿತ ಯಾದವ ಗುರು ವೇದೋಧಾರಕ ತಿರುಪತಿ ವೆಂಕಟ ವೇಣುನಾಥ ಪ್ರಿಯ ನಮೋ ನಮೋ. ನಾರಾಯಣ ದೇವ ನಮೋ ನಮೋ. ಭವನಾಥ ನಮೋ ನಮೋ. ಪಾಪಯ್ಯಂತ ನಿನ್ನಂದು ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಶ್ರೀ ಗೋವಿಂದಾಯ ನಮೋ ನಮಃ, ನಮೋ ನಮಃ.